ಜಾಬ್ ನೋಟಿಫಿಕೇಷನ್ಗೆ ಸ್ವಾಗತ ಸ್ನೇಹಿತರೆ. ನೋಡಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಚ್ಚಿನ್ ಶಿಪ್ ಯಾರ್ಡ್ ಲಿಮಿಟೆಡಿಂದ ಎಕ್ಸಿಕ್ಯೂಟಿವ್ ಟ್ರೈನಿ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಒಟ್ಟು ನಲವತ್ತ್ನಾಲ್ಕು ಹುದ್ದೆಗಳಿದ್ದಾವೆ. ಇದೊಂದು ಮಿನಿ ರತ್ನ ಕಂಪನಿ. ಓಕೆ, ನೋಡಿ, ಯಾವ ಡಿಸಿಪ್ಲಿನ್ ಅಂತ ಕೊಟ್ಟಿದ್ದಾರೆ ನೋಡಿ. ಮೆಕ್ಯಾನಿಕಲ್, ಓಕೆ, ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ತಕ್ಕಂಥವ್ರು, electrical engineer, electronics engineering in electronics, okay, naval architecture, ಇದರಲ್ಲಿ degree naval architecture, okay, civil engineer ಆಗಿರ್ತಕ್ಕಂಥವ್ರು, ಹಾಗೆಯೇ degree in information or engineering in computer science ಅಥವಾ computer master degree in computer application, so M C A ಮಾಡಿರ್ತಕ್ಕಂಥವ್ರು, computer science, information technology. Human ರಿಸೋರ್ಸಲ್ಲಿ ನೋಡಿ, ಇಲ್ಲಿ ಟೂ ಇಯರ್ಸ್ ಮಾಸ್ಟರ್ ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಸೊ ಎನಿ ಮಾಸ್ಟರ್ ಡಿಗ್ರಿ ಆಗುತ್ತೆ. ಇಲ್ಲಿ ಯಾವುದೇ ರೀತಿಯಾದ ಪರ್ಟಿಕ್ಯುಲರ್ ಆಗಿ ಪರ್ಟಿಕ್ಯುಲರ್ ಡಿಸಿಪ್ಲಿನ್ ಮೆನ್ಷನ್ ಮಾಡಿಲ್ಲ ಅವರು. Okay, two years master degree ಅಂತ ಮಾಡಿದ್ದಾರೆ ಅಷ್ಟೇ. ಫೈನಾನ್ಸಲ್ಲಿ ನೋಡಿ, ಅಕೌಂಟೆಂಟ್ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ನೋಡಿ, ಪ್ರಾರಂಭ ದಿನಾಂಕ ಬಂದು ಆರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರು ಜನವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಓಕೆ, ಒಂದು ಮಂತ್ ಟೈಮ್ ಕೊಟ್ಟಿದ್ದಾರೆ. ನೋಡಿ, ನಂಬರ್ ಆಫ್ ವೇಕೆನ್ಸೀಸ್ ಮತ್ತು ರಿಸರ್ವೇಷನ್ ಬಂದು ಎಕ್ಸಿಕ್ಯೂಟಿವ್ ಟ್ರೈನಿ ಮೆಕ್ಯಾನಿಕಲ್ಲಿ ಒಟ್ಟು ಇಪ್ಪತ್ತು ಹುದ್ದೆಗಳಿದ್ದಾವೆ. ಎಲೆಕ್ಟ್ರಿಕಲಲ್ಲಿ ನಾಲ್ಕು, ಎಲೆಕ್ಟ್ರಾನಿಕ್ಸ್ ಎರಡು, ನೇವಲ್ ಆರ್ಕಿಟೆಕ್ಚರ್ ಆರು, ಸಿವಿಲ್ ಮೂರು, ಇನ್ಫಾರ್ಮೇಷನ್ ಟೆಕ್ನಾಲಜಿ ಎರಡು, ಹಾಗೆ ಹ್ಯೂಮನ್ ರಿಸೋರ್ಸ್ ನಾಲ್ಕು. ಎಕ್ಸಿಕ್ಯೂಟಿವ್ ಟ್ರೈನಿಂಗ್ ಫೈನಾನ್ಸಲ್ಲಿ ಮೂರು ಹುದ್ದೆಗಳಿದೆ. ಸೊ ಟೋಟಲ್ ಆಗಿ ನಲವತ್ತ್ನಾಲ್ಕು ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ನೋಡಿ, benefits and place of posting ಬಂದು ನೋಡಿ, ಇಲ್ಲಿ ಒನ್ ಇಯರ್ ಟ್ರೈನಿಂಗ್ ಪೀರಿಯಡ್ ಇರುತ್ತೆ. ಓಕೆ, ಮಂತ್ಲಿ ಸ್ಟೈಫಂಡ್ ಬಂದು ಐವತ್ತು ಸಾವಿರ ಇರುತ್ತೆ. ಎಕ್ಸ್ಟ್ರಾ ಅವರ್ಸ್ ಏನಾದರೂ ಮಾ ಮಾಡ್ತೀರಾ ಅಂತಂದರೆ so three thousand per month ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಬೇಸಿಕ್ ಪೇ ಬಂದು ಟೋಟಲಾಗಿ ನಲ್ವತ್ತು ಸಾವಿರ ಇರುತ್ತೆ. ಡಿ ಎ ಸೊ ಎಲ್ಲ total H R A perks ಎಲ್ಲ ಸೇರಿ ಎಂಬತ್ತು ಸಾವಿರದ ಇನ್ನೂರ ಎಂಬತ್ತರವರೆಗೂ ಸ್ಯಾಲ್ರಿ ಇದೆ. ಓಕೆ, ಈ ಒಂದು ಹುದ್ದೆಗಳಿಗೆ ಅಪ್ಪರ್ ಏಜ್ ಲಿಮಿಟ್ ಬಂದು ಎಲ್ಲ ಒಂದು ಪೋಸ್ಟ್ಗಳಿಗೂ ಇಪ್ಪತ್ತೇಳು ಇದೆ. ಓಕೆ, ಅಪ್ಪರ್ ಏಜ್ ಲಿಮಿಟ್ ಬಂದು ಮಿನಿಮಮ್ ಏಜ್ ಇಪ್ಪತ್ತೊಂದು. ಹಾಗೆಯೇ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. Three years for O B ಸಿಗಿರುತ್ತೆ, ಐದು ವರ್ಷ ಎಸ್ ಸಿ ಎಸ್ ಟಿಗಿರುತ್ತೆ, ಪಿ ಡಬ್ಲ್ಯೂ ಬಿ ಡಿಗೆ ಹತ್ತು ವರ್ಷ ಇದೆ. ಓಕೆ, ಮೆಥಡ್ ಆಫ್ ಸೆಲೆಕ್ಷನ್ ಬಂದು ಟೂ ಫೇಸ್ ಇರುತ್ತೆ. ನೋಡಿ, ಒಂದು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ಸ್ ಇರುತ್ತೆ, ಅದರಲ್ಲಿ ಅರವತ್ತು ಕ್ವಶನ್ಸ್ ಇರುತ್ತೆ, ಅರವತ್ತು ಮಿನಿಟ್ ಇರುತ್ತೆ. ಸೊ ಒನ್ ಅವರ್ ಟೈಮು ಅರವತ್ತು ಕ್ವಶನ್ಸ್ ಇರುತ್ತೆ. ಜನರಲ್ ಅವೇರ್ನೆಸ್ ಐದು ಮಾರ್ಕ್ಸ್, ಇಂಗ್ಲೀಷ್ ಐದು ಮಾರ್ಕ್ಸ್, ನ್ಯೂಮರಿಕಲ್ ಎಬಿಲಿಟಿ ಐದು ಮಾರ್ಕ್ಸ್, ರೀಸನಿಂಗ್ ಎಬಿಲಿಟಿ ಐದು ಮಾರ್ಕ್ಸ್, ಸಬ್ಜೆಕ್ಟ್ ಬೇಸ್ಡ್ ಕ್ವಶನ್ಸು ಒಟ್ಟು ನಲವತ್ತು ಮಾರ್ಕ್ಸ್ ಇರುತ್ತೆ. ಅದಾದ ನಂತರ ಗ್ರೂಪ್ ಡಿಸ್ಕಷನ್ ಇರುತ್ತೆ, ರೈಟಿಂಗ್ ಸ್ಕಿಲ್ಸ್ ಇರುತ್ತೆ, ಪರ್ಸ್ನಲ್ ಇಂಟರ್ವ್ಯೂ ಇರುತ್ತೆ. ಅದಕ್ಕೆ ಟೋಟಲಾಗಿ ನಲವತ್ತು ಮಾರ್ಕ್ಸು. ಟೆಸ್ಟ್ಗೆ ಅರವತ್ತು ಮಾರ್ಕ್ಸು, ಜಿ ಡಿಗೆ ಹತ್ತು, ರೈಟಿಂಗ್ ಸ್ಕಿಲ್ಸ್ ಹತ್ತು, ಪರ್ಸ್ನಲ್ ಇಂಟರ್ವ್ಯೂಗೆ ಇಪ್ಪತ್ತು. ಸೊ ಟೋಟಲಾಗಿ ಹಂಡ್ರೆಡ್ ಮಾರ್ಕ್ಸ್. ಓಕೆ, ಆ ಈ ಒಂದು ಕಂಪ್ನಿ ಎಲ್ಲೆಲ್ಲಿದೆ ಅಲ್ಲೆಲ್ಲ ಹೋಗಿ ನೀವು ವರ್ಕ್ ಮಾಡಬೇಕಾಗುತ್ತೆ. ಆಲ್ ಓವರ್ ಇಂಡಿಯಾದಿಂದ ಕಾಲ್ ಮಾಡ್ತಾ ಇರೋದು ಈ ಒಂದು ಹುದ್ದೆಗೆ. ಓಕೆ, ನೋಡಿ, ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದು ಇಲ್ಲಿ ಎಕ್ ಅನ್ರಿಸರ್ವ್ ಕ್ಯಾಟಗರಿ ಮತ್ತು ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವರಿಗೆ fifty percent, O B C ಅವರಿಗೆ forty five percent, S C S ಟಿಗೆ ಫಾರ್ಟಿ ಪರ್ಸೆಂಟ್ ಇದ್ರವರು ಕ್ವಾಲಿಫೈ ಆಗ್ತಾರೆ. ಪಿ ಡಬ್ಲ್ಯೂ ಬಿ ಡಿಗೆ ಫಾರ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ.
ನೋಡಿ, ಕ್ವಾಲಿಫಿಕೇಷನ್ ಬಂದು ಮೆಕ್ಯಾನಿಕಲಲ್ಲಿ mechanical engineering, electrical engineer.
ಕ್ವಾಲಿಫಿಕೇಷನ್ ಬಂದು mechanical mechanical engineering, electrical engineer.
Service agreement ಅಂತ ಮಾಡ್ಕೋತಾರೆ.
Service agreement ಅಂತ ಮಾಡ್ಕೋತಾರೆ.
ಇದು five years
ಇದು five years
service agreement period ನೀವು ಕಂಪಲ್ಸರಿ ಮಾಡಬೇಕಾಗತ್ತೆ.
service agreement period ನೀವು ಕಂಪಲ್ಸರಿಲಿ ಮಾಡಬೇಕಾಗತ್ತೆ.
ಏನಾದರೂ ಮಧ್ಯದಲ್ಲಿ ಬಿಟ್ಟರೆ ಕಾಂಪನ್ಸೇಷನ್ ಕೊಡಬೇಕಾಗತ್ತೆ.
ಏನಾದರೂ ಮಧ್ಯದಲ್ಲಿ ಬಿಟ್ಟರೆ ಕಾಂಪನ್ಸೇಷನ್ ಕೊಡಬೇಕಾಗತ್ತೆ.
ಡಾಕ್ಯುಮೆಂಟ್ಸ್ ಯಾವ ನಿಮ್ಮ category wise upload ಮಾಡ್ತೇನೆ.
ಡಾಕ್ಯುಮೆಂಟ್ಸ್ ಯಾವ ನಿಮ್ಮ category wise ಅಪ್ಲೋಡ್ ಮಾಡ್ತೇನೆ.
ಎಲ್ಲ ರೀತಿಯಾದ ಡಾಕ್ಯುಮೆಂಟ್ಸ್ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ.
ಎಲ್ಲ ರೀತಿಯಾದ ಡಾಕ್ಯುಮೆಂಟ್ಸ್ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ.
ಅಪ್ಲಿಕೇಶನ್ ಫೀಸ್ ಬಂದು ನೋಡಿ, ಸಾವಿರ ರೂಪಾಯಿ ಇದೆ, ನಾನ್ ರೀಫಂಡಬಲ್ ಇದು.
ಅಪ್ಲಿಕೇಶನ್ ಫೀಸ್ ಬಂದು ನೋಡಿ, ಸಾವಿರ ರೂಪಾಯಿ ಇದೆ, ನಾನ್ ರೀಫಂಡಬಲ್ ಇದು.
Plus bank charges ಕೂಡ ಎಕ್ಸ್ಟ್ರಾ ಇರುತ್ತೆ.
plus bank ಚಾರ್ಜಸ್ ಕೂಡ ಎಕ್ಸ್ಟ್ರಾ ಇರುತ್ತೆ.
ಓಕೆ, ಈ ಒಂದು ಹುದ್ದೆಗಳಿಗೆ ಎಸ್ ಸಿ ಎಸ್ ಟಿನವ್ರಿಗೆ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಫೀಸಸ್ ಇರೋದಿಲ್ಲ.
ಓಕೆ, ಈ ಒಂದು ಹುದ್ದೆಗಳಿಗೆ ಎಸ್ ಸಿ ಎಸ್ ಟಿನವ್ರಿಗೆ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಫೀಸಸ್ ಇರೋದಿಲ್ಲ.
ಜನರಲ್ ಇದು ಮಾತ್ರ ಫೀಸ್ ಮಾತ್ರ general category, O B C, economically weaker section ಅವ್ರಿಗೆ ಈ ಒಂದು ಅಪ್ಲಿಕೇಶನ್ ಫೀಸ್ ಇರೋದು.
ಜನರಲ್ ಇದು ಮಾತ್ರ ಫೀಸ್ ಮಾತ್ರ general category, O B C, economically weaker section ಅವ್ರಿಗೆ ಈ ಒಂದು ಅಪ್ಲಿಕೇಶನ್ ಫೀಸ್ ಇರೋದು.
ಓಕೆ, ಈ ಒಂದು ಹುದ್ದೆಗೆ.
ಓಕೆ, ಈ ಒಂದು ಹುದ್ದೆಗೆ ನೋಡಿ, ಅದರ ಅರ್ಜಿ ಸಲ್ಲಿಸಲು W W W dot Cochin shipyard dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಕರಿಯರ್ ಸೆಕ್ಷನ್ಗೆ ಹೋಗಿ ಅಲ್ಲೇ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ. Okay, thank you.